ಸ್ನೇಹಿತರೆ, ನಿಮ್ಗೆ ಗೊತ್ತಿರಬಹುದು, ಇತ್ತೀಚಿನ ದಿನಗಳಲ್ಲಿ ಎಷ್ಟೇ ವಿದ್ಯಾಭ್ಯಾಸ ಮಾಡಿದ್ರು ಕೂಡ, ಎಷ್ಟೇ ಓದಿದ್ರು ಕೂಡ ಕೆಲಸ ಸಿಗ್ತಾ ಇಲ್ಲ. ಓದಿದ ಓದಿರೋ ಒಂದು ತಕ್ಕನಾಗಿ ಕೆಲಸಗಳು ಸಿಗ್ತಾ ಇಲ್ಲ. ಇವಾಗ ಎಷ್ಟೇ ಓದಿದ್ರು ಕೂಡ ನಿಮ್ಗೆ ಗೊತ್ತಿರ್ಬೋದು, ಈ ಒಂದು ಪೆಟ್ರೋಲ್ ಬಂಕ್ ಅಲ್ಲಿ ಆಗಿರ್ಬೋದು, ಹೋಟೆಲ್ಗಳಲ್ಲಿ ಎಷ್ಟೋ ಜನರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಏನಂತಂದ್ರೆ ಸರಿಯಾದ ಒಂದು ಆ ಕೆಲಸಗಳು ಸಿಗದೆ ಇರೋ ಕಾರಣದಿಂದಾಗಿ ಅಲ್ಲೆಲ್ಲ ಕೆಲಸ ಮಾಡ್ಕೊಂಡಿದ್ದಾರೆ. ಇನ್ನು ಬೇರೆ ಬೇರೆ ರೀತಿಯಾಗೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇನ್ನ ಅವರು ಅನ್ಕೊಂಡಿರ್ತಾರೆ ನನ್ಗೆ ಇದೇ ರೀತಿ ಕೆಲಸ ಮಾಡ್ಬೇಕು ಅಂತ. ಅವರು ಕೂಡ ಹುಡುಕ್ತಾ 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 ಅವ್ರಿಗೂ ಕೂಡ ಯಾವುದೇ ರೀತಿಯಾದ ಕೆಲಸಗಳು ಸಿಗ್ತಾ ಇಲ್ಲ. ಅದೇ ರೀತಿಯಾಗಿ ಸ್ನೇಹಿತರೆ, ಯಾರೆಲ್ಲ ನಿರುದ್ಯೋಗಿಗಳು ಯಾರೆಲ್ಲ ಇದ್ದೀರಾ ಇವಾಗ ಸದ್ಯಕ್ಕೆ, ಸೊ ಅಂತವ್ರಿಗೆ ಈ ಒಂದು ಸರ್ಕಾರದಿಂದ ಕೆಲವೊಂದು ಆಪ್ಷನ್ಗಳಿದೆ. ಅಂದ್ರೆ ಈ ಒಂದು ಸರ್ಕಾರದಿಂದ ಕೆಲವೊಂದು ಯೋಜನೆಗಳನ್ನ ಬಿಟ್ಟಿದ್ದಾರೆ. ಸೊ ಒಂದು ಯೋಜನೆಗಳಲ್ಲಿ ನೀವು ಅರ್ಜಿ ಹಾಕಿ ಅದಾದ ನಂತರದಲ್ಲಿ ಇಂತಿಷ್ಟು ಪರ್ಸೆಂಟ್ ಅಂತ ಸಬ್ಸಿಡಿನ ತಗೊಂಡು ನೀವು ಬ್ಯಾಂಕ್ ಅಲ್ಲಿ ಲೋನ್ ಮಾಡಿಸಿ ಯಾವ್ದಾದ್ರು ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ನಿಮ್ಗೆ ಏನಾದ್ರು ಆಸಕ್ತಿ ಇದ್ರೆ, ನೀವು ಅನ್ಕೊಂಡಿರ್ತೀರಾ ನನ್ಗೆ ಬಿಸ್ನೆಸ್ ಮಾಡ್ಬೇಕು, ನಾನು ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕು, ಬಟ್ ಈ ಒಂದು ಹಣಕಾಸಿನ ಒಂದು ತೊಂದರೆ ಇರೋದ್ರಿಂದ ನನಗೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ತುಂಬಾ ಜನರು ಅನ್ಕೊಂಡಿರ್ತೀರಾ. ಸೊ ಅಂತವ್ರಿಗೆಲ್ರಿಗೂ ಕೂಡ ಇದೊಂದು ಯೋಜನೆ ತುಂಬಾನೇ ಹೆಲ್ಪ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದ್ರಲ್ಲಿ ನಿಮ್ಗೆ ಸಿಗುವಂತ ನೆರವು ಏನಪ್ಪಾ ಅಂತಂದ್ರೆ, ನೀವು ಒಂದು ಲಕ್ಷನ ಸಾಲ ಮಾಡ್ಕೊಂಡ್ರೆ, ಅಂದ್ರೆ ಬ್ಯಾಂಕ್ ಅಲ್ಲಿ ಲೋನ್ ತಗೊಂಡ್ರೆ ಅದರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿನ ನಿಮ್ಗೆ ಸಬ್ಸಿಡಿ ಆಗಿ ಬಿಡ್ತಾರೆ, ಸರ್ಕಾರ ಅದನ್ನ ಕಟ್ ಕಟ್ಟುತ್ತೆ. ಸೊ ಇನ್ನು ಎಂಬತ್ತು ಸಾವಿರ ರೂಪಾಯಿನ ನೀವು ಆ ಒಂದು ಬ್ಯಾಂಕಿಗೆ ಲೋನ್ ನ ಕಟ್ಟಬೇಕಾಗುತ್ತೆ. ಅದೇ ರೀತಿಯಾಗಿ ಎರಡು ಲಕ್ಷ ರೂಪಾಯಿ ಏನಾದ್ರೂ ಸಹ ನೀವು ಸಾಲ ತಗೊಂಡ್ರೆ ನಿಮ್ಗೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ತನಕ ನೀವು ಆ ಒಂದು ಬ್ಯಾಂಕಿಗೆ ಲೋನ್ ನ ಕಟ್ಟಬೇಕಾಗುತ್ತೆ. ಇನ್ನು ಮೂವತ್ತು ಸಾವಿರ ರೂಪಾಯಿನ ಸಹಾಯಧನವಾಗಿ ಅಂದ್ರೆ ಸಬ್ಸಿಡಿ ಮುಖಾಂತರ ಸರ್ಕಾರದಿಂದ ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಬ್ಯಾಂಕ್ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಸಾಲ ಮಾಡ್ಕೊಂಡಾಗ ಯಾವ ರೀತಿಯಾಗಿ ಪ್ರೊಸೀಜರ್ ಇರುತ್ತಂತ. ಸೊ ಆ ರೀತಿಯಾಗಿ ನೀವು ಮಾಡ್ಬೇಕಾಗುತ್ತೆ. ಅಂದ್ರೆ ಯಾವ ರೀತಿ ಪ್ರೊಸೀಜರ್ ಅಂತಂದ್ರೆ ಸ್ನೇಹಿತರೆ, ಇವಾಗ ಒಂದ್ ಎರಡ್ ಲಕ್ಷ ರೂಪಾಯಿ ನೀವು ಸಾಲ ಮಾಡಿರ್ತೀರ, ಅದರಲ್ಲಿ ಮೂವತ್ತು ಸಾವಿರ ರೂಪಾಯಿನ ಸಬ್ಸಿಡಿ ಮುಖಾಂತರವಾಗಿ ಸರ್ಕಾರ ಕೊಡುತ್ತೆ. ಇನ್ನು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿನ ನಿಮ್ಮ ಒಂದು ನೀವು ಅದನ್ನ ಕಟ್ಟಬೇಕಾಗುತ್ತೆ, ಇ ಎಂ ಐ ಮುಖಾಂತರ ಕಟ್ಟಬೇಕಾಗುತ್ತೆ. ಬಟ್ ಆದ್ರೆ ಇಲ್ಲಿ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಏನು ನೀವು ಲೋನ್ ತಗೊಂಡಿರ್ತೀರಲ್ವಾ, ಅದಕ್ಕೆ ಏನ್ ಬಡ್ಡಿ ಹಾಕ್ತಾರೆ ಅದನ್ನ ನೀವೇ ಕಟ್ಟಬೇಕಾಗುತ್ತೆ. ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕಾಗುತ್ತೆ ನೀವು. ಅದೇ ರೀತಿಯಾಗಿ ನೆಕ್ಸ್ಟ್ ಇವಾಗ ಆ ಯಾವ್ಯಾವ ಒಂದು ವರ್ಗಗಳಿಗೆ ಈ ಒಂದು ಫೆಸಿಲಿಟಿ ಸಿಗುವಂತದ್ದು ಅನ್ನೋದಾದ್ರೆ, ಹಿಂದುಳಿದ ವರ್ಗದ ವ್ಯಾಪ್ತಿಗೆ ಬರುವಂತ ನಿಗಮಗಳು ಯಾವ್ದಾವ್ದೆಲ್ಲ ಇದೆ ಅದೆಲ್ಲದಕ್ಕೂ ಕೂಡ ಸಿಗುತ್ತೆ ಸ್ನೇಹಿತರೆ. ನಾನು ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ವಿಶ್ವಕರ್ಮ ಮತ್ತು ಇದರ ಆ ಉಪ ಸಮುದಾಯ, ಈ ಒಂದು ಸಮುದಾಯಕ್ಕೂ ಕೂಡ ಸಿಗುತ್ತೆ. ಮತ್ತೆ ಉಪ್ಪಾರ ಮತ್ತು ಇದರ ಉಪ ಸಮುದಾಯ, ಅಂಬಿಗ ಮತ್ತು ಇದರ ಉಪ ಸಮುದಾಯ, ಸವಿತಾ ಮತ್ತು ಇದರ ಉಪ ಸಮುದಾಯ, ಮಡಿವಾಳ ಮತ್ತು ಇದರ ಉಪ ಸಮುದಾಯ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳು, ಒಕ್ಕಲಿಗ ಮತ್ತು ಅದರ ಉಪ ಸಮುದಾಯ, ಲಿಂಗಾಯತ ಮತ್ತು ಅದರ ಉಪ ಸಮುದಾಯ, ಆ ಮತೀಯ ಅಲ್ಪಸಂಖ್ಯಾತರನ್ನು ಹೊರತುಪಡಿಸಿ ಮರಾಠ ಮತ್ತು ಅದರ ಉಪ ಸಮುದಾಯ. ಅಂದ್ರೆ ನಿಮ್ಗೆ ಮತೀಯ ಅಲ್ಪಸಂಖ್ಯಾತರನ್ನು ಹೊರತುಪಡಿಸಿ ಅಂತಂದ್ರೆ ದಯವಿಟ್ಟು ಕೂಡ ನೀವು ಬೇರೆ ರೀತಿಯಾಗಿ ತಿಳ್ಕೊಬೇಡಿ. ಇದೇನಪ್ಪಾ ಅಂತಂದ್ರೆ ಇಲ್ಲಿ ಬೇ ಈ ಒಂದು ಈ ಒಂದು ವರ್ಗದವ್ರಿಗೆ, ಈ ಒಂದು ಸಮುದಾಯದವ್ರಿಗೆ ಕೊಡ್ತಾ ಇರುವಂತದ್ದು. ನಿಮ್ಗೆ ಬೇರೆ ರೀತಿಯಾದ ಒಂದು ಆ ಒಂದು ಸ್ಕೀಮ್ಗಳನ್ನ ಕೊಟ್ಟಿರ್ತಾರೆ, ಹಾಗಾಗಿ ಇದರಲ್ಲಿ ಸೇರ್ಸಿರೋದಿಲ್ಲ. ಇದನ್ನ ದಯವಿಟ್ಟು ಕೂಡ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರೋದಾದ್ರೆ ಇತರ ಅರ್ಹತೆಗಳು ಏನಪ್ಪಾ ಅನ್ನೋದಾದ್ರೆ, ಕನಿಷ್ಠ ಏಳನೇ ತರಗತಿ ಉತ್ತೀರ್ಣರಾಗಿರ್ಬೇಕು. ಅಂದ್ರೆ ನಿಮ್ಮ ಒಂದು ನೀವು ಓದಿರುವಂತದ್ದು ಒಂದು ಏಳನೇ ಕ್ಲಾಸ್ ಆದ್ರೂ ಕೂಡ ಮಾಡಿರ್ಬೇಕಾಗುತ್ತೆ, ಓದಿರ್ಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಒಂದು ವಯಸ್ಸು ಹದಿನೆಂಟು ವರ್ಷದ ಮೇಲ್ಪಟ್ಟಿರ್ಬೇಕಾಗುತ್ತೆ. ಐವತ್ತು ಐವತ್ತೈದು ವರ್ಷದ ವಯಸ್ಸಿನ ಒಳಗಿನವರಾಗಿರ್ಬೇಕಾಗುತ್ತೆ. ನೀವು ಹದಿನೆಂಟು ವರ್ಷದ ಮೇಲ್ಪಟ್ಟಿರ್ಬೇಕಾಗುತ್ತೆ, ಐವತ್ತೈದು ವರ್ಷದ ಒಳಗಡೆ ಇರ್ಬೇಕಾಗುತ್ತೆ ನಿಮ್ಮ ಒಂದು ವಯಸ್ಸು. ನೆಕ್ಸ್ಟ್ ಬರೋದಾದ್ರೆ ಬೇಕಾಗುವಂತ ದಾಖಲಾತಿಗಳೇನು, ಅರ್ಜಿ ಸಲ್ಲಿಸೋದಕ್ಕೆ ಬೇಕಾಗುವಂತ ದಾಖಲಾತಿಗಳೇನು ಅನ್ನೋದನ್ನು ಕೂಡ ನಾನು ಹೇಳ್ಬಿಡ್ತೀನಿ. ಮೊದಲನೇದಾಗಿ ಅರ್ಜಿದಾರನ ಆಧಾರ್ ಕಾರ್ಡ್ ಬೇಕಾಗುತ್ತೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಇನ್ನು ರೇಷನ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ವಿವರ ಬೇಕಾಗುತ್ತೆ, ಅದೇ ರೀತಿಯಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ಇನ್ನು ಶೈಕ್ಷಣಿಕ ಅಂಕಪಟ್ಟಿ ಅಥವಾ ಪ್ರಮಾಣ ಪತ್ರ ಬೇಕಾಗುತ್ತೆ, ಇನ್ನು ಯೋಜನಾ ಘಟಕದ ವಿವರಗಳು, ಅದೇ ರೀತಿಯಾಗಿ ಇನ್ನಿತರ ಯಾವುದೇ ಪ್ರಮುಖ ದಾಖಲೆಗಳು ಇದ್ರೂ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ನಿಮ್ಗೆ ದಾಖಲಾತಿಗಳನ್ನ ನೀವು ತಗೊಂಡು ಹೋಗ್ಬೇಕಾಗುತ್ತೆ. ಯಾವುದೇ ಒಂದು ದಾಖಲಾತಿಗಳು ನೀವು ಅಂದ್ರೆ ಇನ್ನಿತರ ಯಾವುದೇ ಪ್ರಮುಖ ದಾಖಲಾತಿಗಳಂತಂದ್ರೆ ನಿಮ್ಗೆ ಗೊತ್ತಿರುತ್ತಲ್ವಾ, ಆ ಯಾವ್ದೆಲ್ಲ ಪ್ರಮುಖ ದಾಖಲಾತಿಗಳಂತ, ಅದನ್ನು ಕೂಡ ತಗೊಂಡು ಹೋಗಿರಿ. ಅಲ್ಲಿ ಯಾವ್ದಾವ್ದು ಬೇಕೋ ಅದನ್ನ ನೀವು ಕೊಟ್ರೆ ಆಗುತ್ತೆ ಅರ್ಜಿ ಹಾಕುವಂತ ಸಂದರ್ಭದಲ್ಲಿ. ಇನ್ನು ನೆಕ್ಸ್ಟ್ ಬರೋದಾದ್ರೆ ಈ ಒಂದು ಅರ್ಜಿ ಸಲ್ಲಿಸುವಂತ ವಿಧಾನ ಹೇಗಿರುತ್ತೆ ಅಂದ್ರೆ, ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅಂದ್ರೆ ನಿಮ್ಗೆ ಮ್ಯಾಂಗ್ಳೂರ್ ಒನ್ ಆಗಿರ್ಬೋದು, ಬೆಂಗಳೂರು ಒನ್ ಆಗಿರ್ಬೋದು, ಮತ್ತೆ karnataka ಒನ್ ಆಗಿರ್ಬೋದು, ಈ ಒಂದು ನೆಮ್ಮದಿ ಕೇಂದ್ರಗಳಾಗಿರ್ಬೋದು, ಇಲ್ಲಿ ಆನ್ಲೈನ್ ಅಲ್ಲಿ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಸೈಬರ್ ಕೂಡ ನೀವು ಅರ್ಜಿನ ಸಲ್ಲಿಸಬಹುದು. ಆ ಒಂದು ವೆಬ್ಸೈಟಿಗೆ ಹೋದ್ರೆ, ಅಫಿಷಿಯಲ್ ವೆಬ್ಸೈಟಿಗೆ ಹೋದ್ರೆ ಆನ್ಲೈನ್ ನೀವು ಅರ್ಜಿನ ಸಲ್ಲಿಸಬಹುದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೇನೆ ನಮ್ಮ ಚಾನಲ್ಗೆ ಯಾರೇನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಒಂದು ಚಾನಲ್ ಅಲ್ಲಿ ಯಾವಾಗ್ಲೂ ಕೂಡ ನಿಮ್ಗೆ ಒಂದು ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಇರುವಂತ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ಅದೇ ರೀತಿಯಾಗಿ ನಿಮ್ಗೆ ತುಂಬಾನೇ ಯೂಸ್ ಆಗುತ್ತೆ, ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.